Nirmala Sitharaman ಅವರು ಪಾಪ ನೀರು ಕುಡಿದೇನೆ ಬಡ್ಜೆಟ್ನ ಓದಿದ್ದಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದರಲ್ಲಿ ಕರ್ನಾಟಕಕ್ಕೆ ಪ್ರಮುಖವಾಗಿ ಏನು ಕೊಡುಗೆ ಎನ್ನುವಂಥದ್ದು ನಾವು ಇವತ್ತು ಚರ್ಚೆ ಮಾಡುವಂಥದ್ದಕ್ಕೆ ಇಲ್ಲಿ ವಿಧಾನಸೌಧದಲ್ಲಿ ಎಳೆ ಎಳೆಯಾಗಿ ಏನೆಲ್ಲ ಅನ್ಯಾಯ ಆಗಿದೆ ಕರ್ನಾಟಕಕ್ಕೆ ಅನ್ನುವಂಥದ್ದನ್ನ ಹೇಳುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಮಾಡಿದ್ದಾರೆ. ಕರ್ನಾಟಕಕ್ಕೆ ಮೊಟ್ಟ ಮೊದಲಿಗೆ ಕೇಂದ್ರ ಸರ್ಕಾರ 19 ಸಂಸದರನ್ನು ಆಯ್ಕೆ ಮಾಡಿ ಕಳಿಸಿರುವಂಥ ಒಂದು ರಾಜ್ಯ. BJPಯವರಿಗೆ ಇಬ್ಬರು, JDS 17 BJP ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿ ಇವರೆಲ್ಲರೂ ನಮಗೆ ಕೊಟ್ಟಿರುವಂಥದ್ದು ಈ ಬಾರಿ ಬಡ್ಜೆಟ್ಟಲ್ಲೇ ನೋಡಿಲ್ಲಿದೆ ಚೊಂಬು. ನಮಗೆ ಕೊಟ್ಟಿರುವಂಥದ್ದು ಚೊಂಬು, ಇನ್ನೊಂದು ಇಟ್ಕೊಳ್ಳಿ ಸರ್, ನಾಮ ದಯಮಾಡಿ ಇಟ್ಕೊಳ್ಳಿ, ಕೊಡಿ ಜಾಜಿ ಅವರು. ಇದನ್ನೇ ಕೊಟ್ಟಿರೋದು. ಒಂದೇ ಒಂದು ಪೈಸಾ ನಮಗೆ ಈ ಸರಿ ಬಡ್ಜೆಟಲ್ಲಿ ಅಲೋಕೇಶನ್ ಮಾಡದೇ ಇರುವಂಥ ದೊಡ್ಡ ದುರಂತದ ಸಂಗತಿ. ಯಾಕೆ ಅಂತ ನಾವು ಯಾರನ್ನು ಕೇಳಬೇಕು? ಸರ್ಕಾರ ಅಸ್ಥಿರಗೊಳಿಸುವಂಥದ್ದಕ್ಕೆ ಪ್ರಮುಖವಾದಂಥ ಗುರಿಯಾಗಿಟ್ಟುಕೊಂಡು ದಿನನಿತ್ಯ ED, IT, CBI ಮೂಲಕ ರಾಜ್ಯದಲ್ಲಿ ಅವಾಂತರ ಸೃಷ್ಟಿ ಮಾಡುವಂಥ ಕೆಲಸವನ್ನು ಏನು ಮಾಡಬೇಕು ಅಂತ ಹೊರಟಿದ್ದಾರೆ. BJPಯವರಿಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿಯವರಿಗೆ, ಪ್ರಹ್ಲಾದ್ ಜೋಶಿಯವರಿಗೆ ರಾಜ್ಯ
ಇದು ಮಾನವೀಯ ಸಂದೇಶದ ಜನವಾಹಿನಿ.